ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. pdo ಮತ್ತೆ village accountant ಮತ್ತೆ group c ಪರೀಕ್ಷಾ ತಯಾರಿಯನ್ನ ನಡೆಸ್ತಾ ಇದ್ದೀವಿ. ಇಲ್ಲಿ ಬರುವಂತಹ ಸಾಮಾನ್ಯ ಕನ್ನಡದ ಪ್ರಶ್ನೆಗಳಿಗೆ ಈಗಾಗಲೇ ನಾವು ವರ್ಣಮಾಲೆಯ ಬಗ್ಗೆ ಅಭ್ಯಾಸ ಮಾಡಿದ್ದಾಯ್ತು, ವಿಭಕ್ತಿ ಪ್ರತ್ಯಯದ ಬಗ್ಗೆ ಅಭ್ಯಾಸ ಮಾಡಿದ್ದಾಯ್ತು. ನಾವು ಒಂದು ಟಾಪಿಕ್ ಅನ್ನ ಕಲ್ತಿದೀವಿ ಅಂತಂದ್ರೆ ಅದ್ರ ಮೇಲೆ ಅಭ್ಯಾಸ ಮಾಡುವಂಥದ್ದು ತುಂಬಾನೇ ಮುಖ್ಯ. ನೀವು ಅದನ್ನ ಅಭ್ಯಾಸ ಮಾಡಿದೀರಾ ಅಂತಂದ್ರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಯಾವುದೇ ಪ್ರಶ್ನೆಯೂ ಕೂಡ ನೀವು ಉತ್ತರಿಸೋದಕ್ಕೆ ತಯಾರಾಗಿರ್ಬೇಕು. ಇಲ್ಲಾಂದ್ರೆ ಮತ್ತೆ ಅದರಲ್ಲಿ ನನಗೆ ಉತ್ತರ ಗೊತ್ತಾಗ್ತಿಲ್ಲ, ಮತ್ತೆ ಗೊಂದಲ ಆಗ್ತಿದೆ ಅಂದ್ರೆ ಮತ್ತೆ ಆ ಟಾಪಿಕ್ ಅನ್ನ ನೀವು ಓದಿಲ್ಲ ಅಂತ ಅರ್ಥ. ಹಾಗಾಗಿ ಯಾವುದನ್ನೇ ಓದಿ, ಒಂದು ಚಿಕ್ಕ ಟಾಪಿಕ್ ಅನ್ನೇ ಓದಿ ಪರಿಪೂರ್ಣವಾಗಿ ಓದ್ತಾ ಬನ್ನಿ. ಯಾಕೆಂದ್ರೆ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ನಿಮ್ಗೆ ಉತ್ತರ ನಿರ್ದಿಷ್ಟವಾಗಿದ್ದಷ್ಟು ಕೂಡ ನೀವು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಪಡ್ಕೊಳ್ತೀರಾ. ಅದಕ್ಕಾಗಿ ಹೇಳ್ತಿರೋದು ನಾನು, ಯಾವುದೇ ವ್ಯಾಕರಣ ಅಂಶ ಕಲೀರಿ. ನಿಮ್ಗೆ ಪತ್ರಿಕೆ ಎರಡೇ ಇದೆ, ಸಾಮಾನ್ಯ ಕನ್ನಡ, ಇಂಗ್ಲಿಷ್ ಗ್ರಾಮರ್ ಮತ್ತೆ ಕಂಪ್ಯೂಟರ್. ಇದರಲ್ಲಿ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡ್ಬೋದು, ಎಬೋ 90+ ಸ್ಕೋರ್ ಮಾಡ್ಬೋದು. GK ನಲ್ಲಿ ನೀವೇನೇ ಓದಿದ್ರು ಕೂಡ 70+ ಸ್ಕೋರ್ ಮಾಡೋದು ಕೂಡ ಕಷ್ಟ ಇದೆ. ಹಾಗಾಗಿ ಹೇಳ್ತಾ ಇರೋದು, ಪತ್ರಿಕೆ ಎರಡರಲ್ಲಿ ನೀವು 35ಕ್ಕೆ 35 ಕನ್ನಡ ತಗೊಂಡಾಗ, ಇಂಗ್ಲಿಷಲ್ಲಿ ಒಂದು 35ಕ್ಕೆ 30 ತನಕ ಬಂದಾಗ, ಕಂಪ್ಯೂಟರ್ಲ್ಲೂ ಕೂಡ ಬಂದಾಗ 90+ ಸ್ಕೋರ್ ಮಾಡಿದಾಗ ನಿಮಗೆ ತುಂಬಾನೇ ಅನುಕೂಲ ಆಗುತ್ತೆ. ಹಾಗಾಗಿ ಹೇಳ್ತಾ ಇರೋದು, ಒಂದೇ ತುಂಬಾ ಓದೋದು ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದೇ ದಿನ ಸಮಾನಾರ್ಥಕ ಪದ, ವಿರುದ್ಧ ಪದ, ನುಡಿಗಟ್ಟು, ಅದು ಇದು ಎಲ್ಲ ಓದ್ತೀನಿ ಅಂತ ಅನ್ಕೊಳ್ಳೋಕ್ಕಿಂತ ಒಂದು ಸಣ್ಣ ಟಾಪಿಕ್ ಓದಿದ್ರು ಕೂಡ ಅದರಲ್ಲಿ ನಿರ್ದಿಷ್ಟವಾಗಿ ಒಂದು ಸಂಧಿ ನೀವು ಕಲ್ತಿದ್ದೀರಾ ಅಂತಂದ್ರೆ ಯಾವುದೋ ಒಂದು ಪದ ಕೊಟ್ಟಾಗ ಬಿಡಿಸೋದಕ್ಕೆ ಬರಬೇಕು, ಅಂದ್ರೆ ನಿರ್ದಿಷ್ಟವಾಗಿರ್ಬೇಕು. ಅದಕ್ಕೆ ಏನು ಮುಖ್ಯ? ಅಭ್ಯಾಸ ತುಂಬಾನೇ ಮುಖ್ಯ. ನಾವು ಯಾವುದೇ ಒಂದು ಕಂಟೆಂಟ್ ಅನ್ನ ಹೇಳ್ಕೊಡ್ತಿದ್ರೆ ಒಂದಷ್ಟು ಅಭ್ಯಾಸವನ್ನ ನೀವು ಹೆಚ್ಚಿನಾಗಿ ಮಾಡ್ತಾ ಬನ್ನಿ, ಟೈಮ್ ಟೇಬಲ್ ಅನ್ನ ಹಾಕೊಳ್ತಾ ಬನ್ನಿ. ದಿನಕ್ಕೆ ಇಷ್ಟು ಗಂಟೆ ನನಗೆ ಸಿಗತ್ತೆ, ಇಷ್ಟು ಗಂಟೆ ನಾನು ಓದಬಹುದು, ಯಾವ್ದು ನನಗೆ ಸುಲಭ ಇದೆ, ಯಾವ್ದು ಕಷ್ಟ ಇದೆ, ಈ ರೀತಿಯಾದಂಥ ನಿಮ್ಮದೇ ಆದಂಥ ಒಂದು ವೇಳಾಪಟ್ಟಿಯನ್ನು ಕೂಡ ಹಾಕೊಂಬನ್ನಿ. ಬೇಕಾದ್ರೆ ಅದಕ್ಕೆ ಒಂದು ಪ್ಲಾನ್ ಮಾಡ್ಕೊಳ್ಳೋಣ ವೇಳಾಪಟ್ಟಿಗೆ. ಜೊತೆಗೆ ಕಡ್ಡಾಯ ಕನ್ನಡದ ಬಗ್ಗೆ ಕೇಳ್ತಾ ಇದ್ರಿ, 5 ತರಗತಿ ಸಾಕು ಸ್ನೇಹಿತರೆ. ಕಡ್ಡಾಯ ಕನ್ನಡದ ಬಗ್ಗೆ ತುಂಬಾ ಕಷ್ಟ ಅನ್ಸುವಂತ ಪ್ರಶ್ನೆಗಳು ಯಾವುದೂ ಇರೋದಿಲ್ಲ, ತುಂಬಾ ಸರಳವಾಗಿರುತ್ತೆ. 5 ತರಗತಿ ಸಾಕು. ಬೇಕಾದ್ರೆ ಕಡ್ಡಾಯ ಕನ್ನಡ ಕೂಡ ತರಗತಿ ಮಾಡ್ತೇನೆ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ವರ್ಣಮಾಲೆ ಆಯ್ತು, ವಿಭಕ್ತಿ ಪ್ರತ್ಯಯ ಆಯ್ತು. ಇವತ್ತು ಇನ್ನೊಂದು ವ್ಯಾಕರಣಾಂಶವನ್ನ ಕಲ್ತ್ಕೊಳ್ತಾ ಬರೋಣ. ಮೊದಲು ಉದಾಹರಣೆ ಕಲ್ತ್ಕೊಳ್ಳೋಣ, ಯಾಕೆಂದ್ರೆ ಉದಾಹರಣೆ ನೆನ್ಪಿಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ವ್ಯಾಕರಣಾಂಶಗಳು ಮರ್ತೋಗೋದಿಲ್ಲ. ನೀವು ಇಂಗ್ಲೀಷಲ್ಲಿ ಕೂಡ ಇದೇ ರೀತಿ ಮಾಡ್ತಾ ಬನ್ನಿ. ನೋಡಿ, ಇಲ್ಲೊಂದಷ್ಟು 2 ಸಾಲುಗಳನ್ನ ಬರೆದಿದ್ದೀನಿ. ಅವನು ಮದುವೆ ಮನೆಯಲ್ಲಿ ಇಡ್ಲಿಯನ್ನು, ಒಂದು ಮದುವೆ ಮನೆ, ಯಾರೋ ಒಬ್ಬ ಅವನು ಮದುವೆ ಮನೆಯಲ್ಲಿ ಇಡ್ಲಿಯನ್ನು ಬೇಗ ಬೇಗನೆ ಗಬಗಬನೆ ತಿಂದು ಬಿಕ್ಕಳಿಸುತ್ತಿದ್ದಾಗ ಅಲ್ಲಿದ್ದವರು ಹೇಳ್ತಾರೆ, ನೀರೋ ಗೀರೋ ಅವನಿಗೆ ತಂದ್ಕೊಡಿ ಅಂತ, ತಂದ್ಕೊಡಿ ಅಂದ್ರು. ಅವನು ತುಂಬಾ ಬಡತನದಲ್ಲಿದ್ದ, ದಿನಾಲೂ ಕೂಡ ಹೊಟ್ಟೆಗೆ ತಣ್ಣೀರ್ ಬಟ್ಟೆಯನ್ನೇ ಹಾಕೊಂಡು ಮಲ್ಕೊಳ್ತಿದ್ದಿದ್ದು. ಇವತ್ತು ಮಾತ್ರ ಊಟ ಅವನಿಗೆ ದೊರೆತಿದೆ. ಇಲ್ಲೊಂದು ಚಿಕ್ಕ ಚಿಕ್ಕ ಪ್ಯಾರ ಇದೆ. ಇವುಗಳಲ್ಲಿ ನಾವು ವ್ಯಾಕರಣಾಂಶವನ್ನ ಗುರುತಿಸ್ಬೇಕು. ಪ್ರತಿನಿತ್ಯ ನಾವು ಮಾತನಾಡುವಂತಹ ಹಲವಾರು ವಾಕ್ಯಗಳಲ್ಲಿ ಹಲವಾರು ವ್ಯಾಕರಣಾಂಶಗಳನ್ನ ನಾವು ಗುರುತಿಸ್ಕೊಂತ ಬಂದ್ರೆ ಪರೀಕ್ಷೆಗೆ ಅಂತ ಓದಿದರೆ ಇದು ಖುಷಿ ಖುಷಿಯಾಗಿ ಓದ್ತಾ ಬನ್ನಿ. ಅದು ಇಂಗ್ಲಿಷ್ ಗ್ರಾಮರ್ ಇರ್ಬೋದು, GK ಇರ್ಬೋದು, ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಷ್ಟಪಟ್ಟೆ ನಾವು ಓದ್ಬೇಕಾಗತ್ತೆ. ನಾವು ಇಷ್ಟು ದಿನ ಸೈನ್ಸ್ ಓದಿಲ್ಲ ಅಂದ್ರೆ ಸೈನ್ಸ್ ಓದ್ಲೇಬೇಕಾಗತ್ತೆ. ನೀವು ಸೈನ್ಸ್ ಸ್ಟೂಡೆಂಟ್ ಏನಿದ್ದೀರಾ ಅಂದ್ರೆ ಇಷ್ಟು ದಿನ ನಾನು ಹಿಸ್ಟ್ರಿ ಓದಿಲ್ಲ ಅಂದ್ರೆ ಓದ್ಲೇಬೇಕಾಗತ್ತೆ. ಹಾಗಾಗಿ ನಿಮ್ಗೆ ಹೊಸ ಸಬ್ಜೆಕ್ಟ್ ಏನಿದೆ, ಹೊಸ ಕಂಟೆಂಟ್ ಏನಿದೆ, ಜೊತೆ ಗ್ರಾಮರ್ ಏನಿದೆ, ಖುಷಿ ಖುಷಿಯಾಗಿ ಓದಿ, ಅದು ಯಾವತ್ತೂ ಕೂಡ ಮರೆಯೋದಿಲ್ಲ. ಈಗ ನಾವು ಗೆರೆ ಎಳೆದಿರುವಂತಹ ಪದಗಳನ್ನ ಗುರುತಿಸ್ತಾ ಬರೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಬೇಗ ಬೇಗ ಅಂದ್ರೆ ಬೇಗ ಬೇಗ ತಿಂದ ಅಂತ. ನಂತರ ಗೆರೆ ಎಳೆದ ಪದ ಗಬಗಬನೆ, ಗಬಗಬನೆ ತಿಂದ. ಇದು ಕೂಡ ತಿನ್ನೋದನ್ನೇ ಹೇಳ್ತಾ ಇದೆ, ಇದು ಕೂಡ ತಿನ್ನೋದನ್ನೇ ಹೇಳ್ತಾ ಇದೆ, ಗಮನಿಸ್ಬೇಕು. ನಂತರ ಇಲ್ಲಿ ಬನ್ನಿ, ನೀರೋ ಗೀರೋ, ನೀರು ಗೀರು ಅನ್ನುವಂಥ ಒಂದು ಪದ. ಇನ್ನೊಂದು ಗೆರೆ ಎಳೆದ ಪದ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಇದಿಷ್ಟು ಪದಗಳಿಗೆ ನಾನು ಇಲ್ಲಿ ಗೆರೆ ಎಳೆದು ತೋರಿಸಿದ್ದೀನಿ. ಈ ನಾಲ್ಕರಲ್ಲಿರುವಂತಹ ವ್ಯತ್ಯಾಸವನ್ನ, ಸೂಕ್ಷ್ಮತೆಯನ್ನ ನಾವು ಗಮನಿಸಿದ್ರೆ ಖಂಡಿತ ಇದರಲ್ಲಿರುವಂತಹ ವ್ಯಾಕರಣ ಅಂಶವನ್ನು ನಾವು ನಿರ್ದಿಷ್ಟವಾಗಿ ಗುರುತಿಸ್ತಾ ಹೋಗ್ತೀವಿ. ಪರೀಕ್ಷೆನಲ್ಲಿ ಈ ರೀತಿ ಕೊಡ್ತಾರೆ. ಏನಂತ, ಕಾಲಿಗೆ ಬುದ್ಧಿ ಹೇಳು, ಈ ಪದವು ಯಾವ ವ್ಯಾಕರಣಾಂಶವನ್ನ ಒಳಗೊಂಡಿದೆ? ಒಂದೇದು ದ್ವಿರುಕ್ತಿ, ಜೋಡಿಪದ, ಅನುಕರಣ ಪದ, ನುಡಿಗಟ್ಟು ಅಂತ ಕೊಡ್ತಾರೆ. ಅಥವಾ ಇನ್ನೊಂದು ಮೊತ್ತ ಮೊದಲು, ಯಾವುದು ಮೊತ್ತ ಮೊದಲು ಅನ್ನುವಂಥ ಒಂದು ಪದ ಕೊಡ್ತಾರೆ ಅಂತ ಅನ್ಕೊಳ್ಳಿ. ಮೊತ್ತ ಮೊದಲು ಇಲ್ಲಿರುವಂತಹ ಪದ ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ? ದ್ವಿರುಕ್ತಿಗ, ಅನುಕರಣ ಪದಕ, ಜೋಡಿ ಪದಕ, ನುಡಿಗಟ್ಟುಗ. ನಾಲ್ಕು ಆಪ್ಷನ್ ಇದೇ ರೀತಿ ಕೊಡ್ತಾರೆ. ನಾಲ್ಕು ಆಪ್ಷನ್ ನಿಮಗೆ ನಿರ್ದಿಷ್ಟವಾಗಿ ಆ ಪದದ ಅರ್ಥ ಗೊತ್ತಿದ್ರೆ ಮಾತ್ರ ಯಾವುದು ಆಯ್ಕೆ ಅಂತ ಮಾಡ್ಬೋದು. ಯಾಕೆಂದ್ರೆ ಹೇಳ್ತಾ ಇದ್ದೀನಿ ಮತ್ತೆ ಮತ್ತೆ, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ನಿರ್ದಿಷ್ಟವಾಗಿರಿ ನೀವು, ಆಯ್ತಾ? ಇಲ್ಲಿ ಮೊತ್ತ ಮೊದಲು ಅನ್ನುವಂಥದ್ದು ಯಾವ ಪದ ಅಂತ ಕೇಳ್ತಾರೆ. ಇಲ್ಲಿ ಮೊದಲನೇದಾದ ಬರೋಣ ಬೇಗ ಬೇಗ ಅನ್ನುವಂಥದ್ದು. ಬೇಗ ಅನ್ನುವಂಥದ್ದು ಒಂದು ಪದ, ನಂತರ ಅದೇ ರೀತಿಯಾಗಿ ಮತ್ತೊಂದು ಪದ ಬಂದಿದೆ. ಈ ಬೇಗ ಅನ್ನುವಂಥ ಪದಕ್ಕೆ ಅರ್ಥ ಇದೆ. ಅರ್ಥ ಇದ್ದು ಒಂದೇ ಪದ ಮತ್ತೆ ಬಂದ್ರೆ ಸ್ನೇಹಿತರೆ ಮರಿಬಾರ್ದು, ದ್ವಿರುಕ್ತಿ ಅಂತ ಕರಿತೀವಿ. ಈ ಒಂದು ಪದ ಮತ್ತೆ ಬರ್ತಾ ಇದೆ, ಅರ್ಥ ಇದೆ, ಅದನ್ನ ದ್ವಿರುಕ್ತಿ ಅಂತೀವಿ. ನೋಡಿ, ಎರಡೂ ಪದಗಳು ಒಂದೇ ರೀತಿ ಪದ ಇರುತ್ತೆ, ಅರ್ಥ ಇದೆ, ಹಾಗಾಗಿ ಇದು ದ್ವಿರುಕ್ತಿ. ಯಾವ್ದಕ್ಕೆ ಸೇರ್ಸೋಣ? ದ್ವಿರುಕ್ತಿಗೆ ಇದನ್ನ ಸೇರ್ಸೋಣ. ನಂತರ ಬರೋಣ ಗಬ ಗಬ. ಇಲ್ಲೂ ನೋಡಿ ಒಂದು ಪದ ಇದೆ, ಮತ್ತೊಂದು ಪದ ಇದೆ, ಇಲ್ಲೂ ಒಂದು ಪದ ಮತ್ತೆ ಮತ್ತೆ ಬರ್ತಾ ಇದೆ, ಆದ್ರೆ ದ್ವಿರುಕ್ತಿ ಅಲ್ಲ ಅದು. ಯಾಕೆಂದ್ರೆ ಗಬ ಗಬ ಅನ್ನೋದಕ್ಕೆ ಅರ್ಥ ಇಲ್ಲ, ಅದು ಕೇವಲ ಅನುಕರಣ ಪದ. ಹಾಗಾಗಿ ನಾವಿದನ್ನ ಒಂದು ಪದ ಮತ್ತೆ ಬಂದ್ರೂ ಕೂಡ ಅರ್ಥ ಇಲ್ದಲೇ ಇರೋ ಕಾರಣಕ್ಕೆ ನಾವು ಅನುಕರಣಾವ್ಯಯಕ್ಕೆ ಸೇರಿಸ್ತೀವಿ. ಇದು ಅನುಕರಣಾವ್ಯಯಕ್ಕೆ ಸೇರಿಸಿದ್ವಿ. ಗಬ ಗಬ ಅನ್ನುವಂಥದ್ದು ಅನುಕರಣ ಅವ್ಯಯ. ಯಾಕೆಂದ್ರೆ ಒಂದೇ ಪದ ಮತ್ತೆ ಮತ್ತೆ ಬರ್ತಿದೆ, ಆದ್ರೆ ಅದಕ್ಕೆ ಅರ್ಥ ಇಲ್ಲ, ಅದು ಅನುಕರಣೆ ಮಾತ್ರ. ಈಗ ನಮ್ಗೆ ಗೊತ್ತಾಯ್ತು, ಒಂದೇ ಪದ ಮತ್ತೆ ಬಂದು ಅರ್ಥ ಇದ್ರೆ ದ್ವಿರುಕ್ತಿ, ಅರ್ಥ ಇಲ್ಲ ಅಂದ್ರೆ ಅನುಕರಣಾವ್ಯಯ. ಒಂದೇ ಪದ ಮತ್ತೆ ಬರ್ಬೇಕು ಅಂತ ಏನಿಲ್ಲ ಅನುಕರಣಾವ್ಯಯಕ್ಕೆ. ಸೊಯ್ಯನೆ, ರೊಯ್ಯನೆ ಇದು ಕೂಡ ಬರ್ಬೋದು.
ನಂತರ ಬನ್ನಿ ನೀರು ಗೀರು ಅನ್ನುವಂಥದ್ದು. ನೀರು ಅನ್ನೋ ಪದಕ್ಕೆ ಅರ್ಥ ಇದೆ, ಗೀರು ಅನ್ನೋ ಪದಕ್ಕೆ ಅರ್ಥ ಇಲ್ಲ. ಇದನ್ನ ನಾವು ಜೋಡಿ ಪದ, ಮಾತಿಗೊಂದು ಗೀತು ಪದ ಅಂತೀವಿ. ಅಂದ್ರೆ ಜೋಡಿ ಪದಗಳು ಎರಡಕ್ಕೂ ಕೂಡ ಅರ್ಥ ಇರ್ಬೋದು ಅಥವಾ ಒಂದಕ್ಕೆ ಅರ್ಥ ಇರ್ಬೋದು. ನೋಡಿ, ಜೋಡಿ ಪದ ಅಂದ್ರೆ ಎರಡು ಬೇರೆ ಬೇರೆ ಪದಗಳು ಬರುತ್ತೆ, ಒಂದಕ್ಕೆ ಅರ್ಥ ಇರುತ್ತೆ, ಇನ್ನೊಂದಕ್ಕೆ ಅರ್ಥ ಇರ್ದಲೇ ಇರಬಹುದು, ಅಥವಾ ಒಂದಕ್ಕೆ ಅರ್ಥ ಇದ್ದು ಇನ್ನೊಂದಕ್ಕೆ ಅರ್ಥ ಇರೋದಿಲ್ಲ, ಅಥವಾ ಎರಡು ಪದಕ್ಕೆ ಅರ್ಥ ಇರ್ಬೋದು. ಹಣ್ಣು ಹಂಪಲು, ಆಯ್ತಾ? ಗುಡಿ ಗೋಪುರ, ಗುಡಿಗೂ ಅರ್ಥ ಇದೆ, ಗೋಪುರಕ್ಕೂ ಅರ್ಥ ಇದೆ, ಜೊತೆ ಜೊತೆಯಾಗಿ ಬರ್ತಾ ಇದೆ. ಕಸ ಕಡ್ಡಿ, ಕಸಕ್ಕೂ ಅರ್ಥ ಇದೆ, ಕಡ್ಡಿಗೂ ಅರ್ಥ ಇದೆ, ಎರಡು ಕೂಡ ಜೊತೆ ಜೊತೆಯಾಗಿ ಬರ್ತಾ ಇದೆ. ಅದನ್ನ ಜೋಡಿ ಪದ ಅಂತೀವಿ. ಎರಡು ಬೇರೆ ಬೇರೆ ಪದಗಳಿರುತ್ತೆ. ಆದ್ರೆ ಒಂದು ಪದಕ್ಕೆ ಅರ್ಥ ಇದ್ದು ಇನ್ನೊಂದು ಪದಕ್ಕೆ ಅರ್ಥ ಇಲ್ಲ ಅಂದ್ರೂ ಕೂಡ ಅದನ್ನ ನಾವು ಜೋಡಿ ಪದ ಅಂತ ಕರಿತೀವಿ. ಎರಡು ರೀತಿಯ ಜೋಡಿ ಪದಗಳು ಕೂಡ ಬರಬಹುದು. ನಾನು ಮುಂದಕ್ಕೆ ಹೇಳ್ತಾ ಬರ್ತೀನಿ ಜೋಡಿ ಪದದಲ್ಲಿ ಎಷ್ಟು ವಿಧ ಇದೆ ಅಂತ ಹೇಳ್ತೀನಿ. ಒಟ್ಟಾರೆ ಎರಡೂ ಪದಗಳು ಬೇರೆ ಬೇರೆಯಾಗಿದ್ದು ಜೊತೆ ಜೊತೆಯಾಗಿ ಬಳಕೆ ಆಗ್ತಿದ್ರೆ ಜೋಡಿ ಪದ ಅಂತೀವಿ. ನಂತರ ಬನ್ನಿ ಇಲ್ಲಿ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಹೊಟ್ಟೆ ಅನ್ನೋದು ಒಂದು ಭಾಗವನ್ನ ಸೂಚಿಸ್ತಾ ಇದೆ, ತಣ್ಣೀರು ಅನ್ನೋದು ಒಂದು ವಸ್ತುವನ್ನ ಸೂಚಿಸ್ತಾ ಇದೆ, ಬಟ್ಟೆ ಅನ್ನೋದು ಒಂದು ವಸ್ತುವನ್ನ ಸೂಚಿಸ್ತಾ ಇದೆ. ನಾವು ಬರೀ ಬಟ್ಟೆ ಅಂದಾಗ ಬಟ್ಟೆ ನೆನಪು ಬರುತ್ತೆ, ಆಯ್ತಾ? ತಣ್ಣೀರು ಅಂದಾಗ ತಣ್ಣೀರು ನೆನಪು ಬರುತ್ತೆ, ಹೊಟ್ಟೆ ಅಂದಾಗ ಹೊಟ್ಟೆ ನೆನಪು ಬರುತ್ತೆ. ಆದ್ರೆ ಈ ಮೂರು ಪದಗಳನ್ನ ಒಟ್ಟಿಗೆ ಹೇಳಿದಾಗ, ಹೊಟ್ಟೆಗೆ ತಣ್ಣೀರು ಬಟ್ಟೆ ಅನ್ನುವಂತಹ ಪದವನ್ನ ಹೇಳಿದಾಗ ಹಸಿವಿನಿಂದ ಮಲಗುವಂಥದ್ದು, ಆಹಾರ ಇಲ್ದಲೇ ಇರುವಂಥದ್ದು ಅನ್ನ ಸೂಚಿಸುತ್ತೆ. ಹಾಗಾಗಿ ಎರಡು ಮೂರು ಪದಗಳು ಸೇರಿ ವಿಶೇಷವಾದ ಒಂದು ಅರ್ಥವನ್ನು ಕೊಡ್ತಾ ಇದ್ರೆ, ಆ ಪದಗಳಿಗೆ ಮೀರಿದ ಅರ್ಥವನ್ನು ಕೊಡ್ತಾ ಇದ್ರೆ, ಆ ಪದಗಳಿಗೆ ಮೀರಿದ ಅರ್ಥವನ್ನ ಕೊಡ್ತಾ ಇದ್ರೆ, ನಿನ್ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ ಅಂತಾರೆ, ಅಂದ್ರೆ ಏನರ್ಥ? ನಿನ್ನನ್ನ ಗಮನಿಸ್ತಿರ್ತೀನಿ ಅಂತ. ಪದಗಳಿಗೂ ಮೀರಿದ ಅರ್ಥವನ್ನ ಕೊಡ್ತಾ ಇದ್ರೆ ಅದನ್ನ ನಾವು ಏನಂತೀವಿ? ನುಡಿಗಟ್ಟು ಅಂತ ಕರಿತೀವಿ. ನುಡಿ ಅಂದ್ರೆ ಮಾತು, ಕಟ್ಟೋದು, ಒಂದೊಂದು ಮಾತುಗಳನ್ನ ಒಂದೊಂದಾಗಿ ಕಟ್ಟೋ ಅಂಥದ್ದು ನುಡಿಗಟ್ಟು ಅಂತ ಕರಿತೀವಿ. ಈಗ ನಾವು ಒಟ್ಟಾರೆ ತಿಳ್ಕೊಂಡ್ರೆ ಅಲ್ಲಿರುವಂತಹ ಪದಗಳ ಮೀರಿ ಒಟ್ಟಾಗಿ ಸೇರಿಸಿದಾಗ ನಾವು ಅದನ್ನ ಅರ್ಥವನ್ನ ಕೊಡ್ತಾ ಇದ್ರೆ ಅದನ್ನ ನುಡಿಗಟ್ಟು ಅಂತೀವಿ. ಈಗ ನಮಗೆ ಗೊತ್ತಾಯ್ತು, ದ್ವಿರುಕ್ತಿ ಅಂದ್ರೆ ಒಂದು ಪದ ಮತ್ತೆ ಬಂದು ಅರ್ಥ ಇರುವಂಥದ್ದು, ಅನುಕರಣಾ ಪದ ಅಂದ್ರೆ ಒಂದು ಪದ ಆದ್ರೂ ಬರ್ಬೋದು ಅಥವಾ ಎರಡು ಮೂರು ಪದಗಳಾದ್ರೂ ಬರ್ಬೋದು, ಅಲ್ಲಿ ಶಬ್ದದ ಅನುಕರಣೆ ಮಾತ್ರ ಇರುತ್ತೆ, ಅರ್ಥ ಇರೋದಿಲ್ಲ. ಇನ್ನು ಜೋಡಿ ಪದ ಅಂತಂದ್ರೆ ಎರಡು ಪದಗಳು ಬೇರೆ ಬೇರೆ ಆಗಿರುತ್ತೆ, ಎರಡು ಪದಕ್ಕೆ ಅರ್ಥ ಇರ್ಬೋದು ಅಥವಾ ಒಂದು ಪದಕ್ಕೆ ಅರ್ಥ ಇರ್ಬೋದು. ಇನ್ನು ನುಡಿಗಟ್ಟು ಅಂದ್ರೆ ಎರಡು ಮೂರು ಪದಗಳು ಸೇರ್ಕೊಂಡು ಅಲ್ಲಿರುವಂತಹ ಪದವನ್ನ ಮೀರಿದ ಅರ್ಥವನ್ನ ಕೊಡ್ತಾ ಇರುತ್ತೆ ಸ್ನೇಹಿತರೆ, ಇದನ್ನ ನುಡಿಗಟ್ಟು ಅಂತ ಕರೆದ್ವಿ. ಇವುಗಳ ಬಗ್ಗೆ ಒಂದಷ್ಟು ಅಭ್ಯಾಸವನ್ನ ಮಾಡ್ತಾ ಬಂದ್ರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಈಗ ಅಭ್ಯಾಸ ಪತ್ರಿಕೆಯನ್ನ ಮಾಡ್ತಾ ಬರೋಣ. ಈಗ ನಾವು ದ್ವಿರುಕ್ತಿ, ಅನುಕರಣಾವ್ಯಯ, ಜೋಡಿಪದ, ನುಡಿಗಟ್ಟು ಇವುಗಳ ಬಗ್ಗೆ ತಿಳ್ಕೊಂಡ್ವಿ. ಈಗ ಅಭ್ಯಾಸ ಪತ್ರಿಕೆಯನ್ನ ನೋಡ್ತಾ ಬರೋಣ. ಇದು ಸಾಮಾನ್ಯ ಕನ್ನಡ ಪುಸ್ತಕ. ಈ ಪುಸ್ತಕ ಯಾರಿಗಾರ ಅಗತ್ಯ ಇದೆ ಅನ್ಸಿದ್ರೆ, ಪುಸ್ತಕದಲ್ಲಿ 2000ಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳಿದೆ. ಪ್ರತಿ ಟಾಪಿಕ್ಗೂ ಕೂಡ ಅಭ್ಯಾಸ ಪತ್ರಿಕೆ ಇದೆ. 60ಕ್ಕೂ ಹೆಚ್ಚು ಅಭ್ಯಾಸ ಪತ್ರಿಕೆಗಳನ್ನು ಇದು ಒಳಗೊಂಡಿದೆ. ಜೊತೆಗೆ ಪರಿಷ್ಕೃತ ಹಂತದಲ್ಲಿ ಜನಪದ ಸಾಹಿತ್ಯ, ಭಾರತೀಯ ಕಾವ್ಯ ಮೀಮಾಂಸೆ, ಸಾಹಿತ್ಯ ಮತ್ತು ರಾಜಾಶ್ರಯ ಇಂತಹ ಹಲವಾರು ವಿಷಯಗಳನ್ನು ಸೇರ್ಪಡೆ ಮಾಡಲಾಗಿದೆ.
ಈ ರೀತಿಯಾಗಿ ಚರಿತ್ರೆ, ಸಾಹಿತ್ಯ ಚರಿತ್ರೆ, ವ್ಯಾಕರಣಾಂಶ ಮತ್ತು ಪೂರಕ ಸಾಹಿತ್ಯ ಎಲ್ಲವನ್ನು ಕೂಡ ಒಳಗೊಂಡಿದೆ. ನಿಮಗೆ ಕೊರಿಯರ್ ಮೂಲಕ ಪುಸ್ತಕವನ್ನು ಪಡೆದುಕೊಳ್ಬೋದು. ಕೊರಿಯರ್ ಫ್ರೀ ಇರುತ್ತೆ. ಜೊತೆಗೆ 10% ಡಿಸ್ಕೌಂಟ್ ಕೂಡ ಇರುತ್ತೆ ಪುಸ್ತಕಕ್ಕೆ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ನಂಬರ್ 7975595215. ಇದಕ್ಕೆ ವಾಟ್ಸಪ್ ಮುಖಾಂತರ ಮೆಸೇಜನ್ನು ಮಾಡಿ, ಕಾಲ್ ಮಾಡಬೇಡಿ. ತರಗತಿಗಳು ಮಾಡ್ತಾ ಇರ್ತೀವಿ, ಹಾಗಾಗಿ ಏನೇ ಮಾಹಿತಿ ಬೇಕು ಅಂದರೆ ವಾಟ್ಸಪ್ ಮುಖಾಂತರ ನೀವು ಪಡ್ಕೊಳ್ಳಿ. ಈಗ ಅಭ್ಯಾಸ ಪತ್ರಿಕೆಯನ್ನು ನೋಡ್ತಾ ಬರೋಣ. ಈಗಾಗಲೇ ಹೇಳಿದೆ, ಮತ್ತೆ ಅದನ್ನು ಒಂದ್ಸತಿ ನೆನಪಿಸ್ತೀನಿ ನೋಡಿ. ಇಲ್ಲಿ ದ್ವಿರುಕ್ತಿ ಅಂತಂದಾಗ ನಿಲ್ಲು ನಿಲ್ಲು, ಒಂದೇ ಪದ ಮತ್ತೆ ಬರ್ತಾ ಇದೆ, ಅರ್ಥ ಇದೆ. ಹೌದು ಹೌದು, ಇದಕ್ಕೂ ಕೂಡ ಅರ್ಥ ಇದೆ. ಉತ್ಸಾಹದಲ್ಲಿ ನಾವು ಇದನ್ನು ಬಳಸ್ತೇವೆ, ಆಯಿತಾ? ನೋಡಿ, ಮತ್ತೊಂದು ದ್ವಿರುಕ್ತಿ. ನಂತರ ಬೇಡ ಬೇಡ, ನಡೆ ನಡೆ. ಜೋಡಿಪದ ಅಂತ ಬಂದಾಗ ಬೆಟ್ಟ ಗುಡ್ಡ, ಕಸ ಕಡ್ಡಿ, ಹಗಲು ರಾತ್ರಿ, ಸುಖ ದುಃಖ, ಆಚಾರ ವಿಚಾರ. ಇಲ್ಲಿ ಜೋಡಿ ಪದದಲ್ಲಿ ಎರಡೂ ಪದಗಳು ಬೇರೆ ಬೇರೆ ಇದೆ. ಇದೊಂದು ಪದ, ಇದೊಂದು ಪದ, ಎರಡೂ ಪದಗಳು ಬೇರೆ ಬೇರೆ ಇದೆ, ಆಯಿತಾ? ದ್ವಿರುಕ್ತಿನಲ್ಲಿ ಎರಡೂ ಒಂದೇ ರೀತಿಯ ಪದಗಳಿದೆ, ಅರ್ಥ ಇದೆ. ನುಡಿಗಟ್ಟಿನಲ್ಲಿ ಆ ಪದಕ್ಕೂ ಮೀರಿದ ಅರ್ಥವನ್ನು ಅದು ಕೊಡ್ತಾ ಇರುತ್ತೆ. ಕೈ ಕೊಟ್ಟ, ಕೈ ಕೊಟ್ಟ ಅಂದರೆ ಮೋಸ ಮಾಡ್ದ ಅಂತ. ನಿಟ್ಟುಸಿರು ಬಿಡು, ಆಯಿತಾ? ಅಂದರೆ ಅದರಿಂದ ನಾನು ಆರಾಮಾದೆ. ನಂತರ ಅದೇ ರೀತಿಯಾಗಿ ಬೆಚ್ಚಿ ಬಿದ್ದರು, ತಲೆಬಾಗಬೇಕು, ಇವೆಲ್ಲವೂ ಕೂಡ ನುಡಿಗಟ್ಟುಗಳು. ವಿಶೇಷವಾದ ಅರ್ಥವನ್ನು ನಮಗಿಲ್ಲಿ ಕೊಡ್ತಾ ಇದೆ. ಇಲ್ಲಿ ನಾವು ನುಡಿಗಟ್ಟುಗಳಿಗೆ ಅರ್ಥವನ್ನು ನೋಡ್ತಾ ಬರ್ಬೋದು. ಒಂದಷ್ಟು ನುಡಿಗಟ್ಟುಗಳನ್ನು ಇಲ್ಲಿ ಕೊಡಲಾಗಿದೆ. ನೋಡೋದಾದರೆ ನುಂಗಿ ಬಿಡು ಅಂದರೆ ಕಬಳಿಸು. ನಂತರ ಮಸಿ ಬಳಿ ಕಳಂಕ ಹಚ್ಚು. ದೇಶದ್ರೋಹಿಗಳು ರಾಷ್ಟ್ರದ ಘನತೆಗೆ ಮಸಿ ಬಳಿಯುತ್ತಾರೆ. ಈ ರೀತಿಯ ವಾಕ್ಯಗಳಲ್ಲಿ ನಾವು ಮಸಿ ಬಳಿ ಅನ್ನೋದನ್ನು ನೋಡ್ಬೋದು. ಮಸಿ ಬಳಿ ಅಂತಾರೆ ಕಳಂಕ ಹಚ್ಚು. ವೇದವಾಕ್ಯ ಅಂದರೆ ಮೀರಲಾಗದಂತಹ, ಮೀರಲು ಬಾರದ ವಾಕ್ಯವನ್ನು ನಾವು ವೇದವಾಕ್ಯ ಅಂತ ಕರಿತೀವಿ. ಅದು ಮೀರಲು ಮಾಡ್ಕೊಳ್ಳಿ. ತಂದೆ ತಾಯಿಗಳ ಮಾತು ನನಗೆ ವೇದವಾಕ್ಯ ಎಂದು ಭಾವಿಸುತ್ತೇನೆ. ಈ ರೀತಿಯ ಒಂದು gpstr ಅಲ್ಲಿ ಕೂಡ ಒಂದು ಪದವನ್ನು ಕೊಟ್ಟು ವಾಕ್ಯವನ್ನು ಮಾಡಕ್ಕೆ ಹೇಳ್ತಾರೆ. ಅದಕ್ಕೂ ಕೂಡ ಇದು ಅನುಕೂಲ ಆಗುತ್ತೆ ನೋಡಿ. ಜೊತೆಗೆ pdo exam ಇರ್ಬೋದು. ಈಗ ನಾವು ಪರೀಕ್ಷಾ ತಯಾರಿಯನ್ನು ನಡೆಸ್ತಿರೋ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ನುಡಿಗಟ್ಟುಗಳನ್ನು ಕೊಟ್ಟು ಅದರ ಅರ್ಥವನ್ನಾದರೂ ಕೇಳ್ಬೋದು, ಅಥವಾ ಅದರ ಒಂದು ಪ್ರಯೋಗವನ್ನಾದರೂ ಕೂಡ ಕೇಳಬಹುದು. ನಂತರ ಗೌರವವನ್ನು ಸೂಚಿಸುವಂಥ ತಲೆಬಾಗು.
ಅದೇ ರೀತಿಯಾಗಿ ಇಕ್ಕಳದಲ್ಲಿ ಸಿಕ್ಕಾಕು ಅಂತಂದರೆ ಧರ್ಮ ಸಂಕಟಕ್ಕೆ ಸಿಲುಕು ಅಂತ. ಕೆಂಡಕಾರು ಅಂದರೆ ಕೋಪಗೊಳ್ಳು. ಹೊಟ್ಟೆಯೊಳಕ್ಕೆ ಹಾಕಿಕೊ ಅಂದರೆ ಸಹಿಸು ಅಥವಾ ತಾಳು. ವಕ್ರದೃಷ್ಟಿ ಅಂದರೆ ಸೇಡಿನ ಒಂದು ದೃಷ್ಟಿ. ನಂತರ ಇಕ್ಕಳದ ಕೈ ಅಂದರೆ ವಿನಾಕಾರಣ ಶರಣ್ಯ ಭಾವದಿಂದ ವರ್ತಿಸುವಂಥದ್ದು. ಕೈ ಚೆಲ್ಲು ಅಂದರೆ ಸೋಲನ್ನು ಒಪ್ಪಿಕೊಳ್ಳುವಂಥದ್ದು. ಇದಕ್ಕೆ ನೋಡಿ ಒಂದೊಂದು ವಾಕ್ಯವನ್ನು ಕೂಡ ಉದಾಹರಣೆಯಾಗಿ ಕೊಡಲಾಗಿದೆ, ಓದ್ತಾ ಬನ್ನಿ. ಸಿಡಿಮಿಡಿಗೊಳ್ಳು ಅಂತಂದರೆ ಕೋಪಗೊಳ್ಳು. ಮುಖಭಂಗ ಮಾಡು ಅಂತಂದರೆ ಅವಮಾನ ಮಾಡು. ಮಾರ್ಜಾಲ ಸನ್ಯಾಸ ಅಂದರೆ ಕಪಟ ಸನ್ಯಾಸವನ್ನು ಈ ರೀತಿ ಕರಿತೀವಿ. ಅರ್ಧಚಂದ್ರ ಪ್ರಯೋಗ ಅಂದರೆ ಕತ್ತು ಹಿಡಿದು ಹೊರಗೆ ಹಾಕೋದನ್ನು ಅರ್ಧಚಂದ್ರ ಪ್ರಯೋಗ ಅಂತೀವಿ. ನೋಡಿ, ಕೈ ಹೊರಗೆ ಹಾಕ್ಬೇಕಾದ್ರೆ ಕೈ ಈ ರೀತಿಯಾಗಿರುತ್ತೆ ನಮ್ಮದು, ಕತ್ತಿಗೆ ಕೈ ಹಾಕಿದಾಗ, ಹಾಗಾಗಿ ಅದನ್ನು ಅರ್ಧಚಂದ್ರ ಪ್ರಯೋಗ ಅಂತ ಕರಿತೀವಿ. ಇನ್ನು ಗೊಡ್ಡು ಪಾಂಡಿತ್ಯ ಅಂತಂದರೆ ಸುಳ್ಳು ಪಾಂಡಿತ್ಯ. ಇಂಗು ತಿಂದ ಮಂಗ ಪರಿಸ್ಥಿತಿ ಅಂದರೆ ಪೇಚಾಡುವಂತಹ ಪರಿಸ್ಥಿತಿ. ಒಣ ಪಾಂಡಿತ್ಯ ಅಂದರೆ ಗೊಡ್ಡು ಪಾಂಡಿತ್ಯ. ನಂತರ ತಲೆ ಕೆಡಿಸು, ಬುದ್ಧಿಭ್ರಮೆ ಮಾಡುವಂಥ. ಎಳ್ಳು ಕಾಳಿನಷ್ಟು ಅಂದರೆ ಸ್ವಲ್ಪವೂ ಕೂಡ, ಕಿಂಚಿತ್ತು ಕೂಡ. ನಂತರ ಗಳಗಳನೆ ಅಂದರೆ ಬೇಗ ಬೇಗ ತ್ವರಿತವಾಗಿ ಅಂತ. ನಾಚಿ ನೀರಾತು ಅಂದರೆ ಲಜ್ಜಾಭರಿತನಾಗು ಅಂತ. ನಾಚಿ ನೀರಾಗು ಅಂತಂದರೆ ಲಜ್ಜಾಭರಿತನಾಗು. ಹದ್ದು ಮೀರು ಅಂತಂದರೆ ಗಡಿ ಮೀರು ಅಥವಾ ಮಿತಿ ಮೀರು ಅಂತ. ನಂತರ ಹಳೆಯ ರಾಗನೇ ಮತ್ತೆ ಮತ್ತೆ ಹಾಡಬೇಡ ಅಂತ ಹೇಳ್ತಾರೆ, ಹೇಳಿದ್ದನ್ನೇ ಹೇಳೋದು ಅನ್ನೋ ಅರ್ಥ ಬರುತ್ತೆ. ಕತೆ ಮುಗಿಸು ಅಂತಂದರೆ ಕೊಲ್ಲು ಅಥವಾ ಸಂಹರಿಸು ಅಂತ. ಅಜ್ಜ ನೆಟ್ಟ ಆಲ ಅಂತಂದರೆ ಗೊಡ್ಡು ಸಂಪ್ರದಾಯ ಅಂತ. ಕಣ್ಣು ಮುಚ್ಚು ಅಂತಂದರೆ ಸಾವು ಅಥವಾ ನಿದ್ರೆ ಹೋಗು, ಸಾಯುವ ಒಂದು ಪರಿಸ್ಥಿತಿಯಲ್ಲೂ ಕೂಡ ಇದನ್ನು ನಾವು ಬಳಸ್ತೀವಿ. ವಾಕ್ಯ ನೋಡಿ ಅದರ ಅರ್ಥ ಬದಲಾಗುತ್ತೆ. ಡಂಗುರ ಸಾರು ಅಂತಂದರೆ ಪ್ರಚಾರ ಮಾಡು. ಕಣ್ಣುಕ್ಕಿಸು ಅಂತಂದರೆ ಕೋಪವನ್ನು ಪ್ರಕಟಿಸುವಂಥದ್ದು. ಕಾಲು ತೆಗೆ ಅಂತಂದರೆ ಅಲ್ಲಿಂದ ಕಾಲನ್ನು ತೆಗೆ ಅಂತ ಹೊರಡುವಂಥದ್ದು. ತಂಬುಲಕ್ಕೆ ಕೈಯೊಡ್ಡು ಅಂತಂದರೆ ಎಂಜಲಿಗಾಗಿ ಆಸೆ ಪಡು, ಬೇರೆಯವರ ಒಂದು ಹಣಕ್ಕೆ ಅಥವಾ ಯಾವುದಕ್ಕಾದರೂ ಆಸೆ ಪಡೋದನ್ನು ಎಂಜಲಿಗಾಗಿ ಆಸೆ ಪಡು ಅಂತ ಹೇಳ್ತೀವಿ. ತಲೆಕೆರೆ ಅಂತಂದರೆ ಸ್ವಲ್ಪ ವಿಚಾರಿಸೋದನ್ನು ನಾವು ಇದನ್ನು ತಲೆಕೆರೆ ಅಂತ ಕರಿತೀವಿ. ಈಗ ಒಂದಷ್ಟು ನಾವು ನುಡಿಗಟ್ಟುಗಳನ್ನ ನೋಡಿದ್ವಿ. ಇಲ್ಲಿ ಜೋಡಿಪದ ಅಂತಂದಾಗ ನೋಡಿ ನಮಗೆ ಸಮಾನಾರ್ಥಕ ಜೋಡಿಪದ, ಪೂರಕ ಜೋಡಿಪದ, ವಿರುದ್ಧ ಪದ, ಅಸ್ಪಷ್ಟಾರ್ಥ ಅಂತ ವಿಭಾಗಗಳನ್ನು ಮಾಡ್ತೀವಿ. ಅಂದರೆ ಎರಡೂ ಪದಗಳು ಒಂದೇ ಅರ್ಥವನ್ನು ಒಳಗೊಂಡಿದ್ರೆ ಅದನ್ನು ನಾವು ಸಮಾನಾರ್ಥಕ ಜೋಡಿಪದ ಅಂತ ಕರಿತೀವಿ. ಈಗ ನೋಡಿ, ನೆರೆ ತೆರೆ ಎರಡು ಒಂದೇ ಅರ್ಥ, ಅವಳಿ ಜವಳಿ, ಕಪ್ಪ ಕಾಣಿಕೆ, ಬಂಧು ಬಳಗ, ಬೆಟ್ಟ ಗುಡ್ಡ ಸಮಾನಾರ್ಥಕ ಪದ.
ಮಕ್ಕಳು ಮರಿ, ರೀತಿ ನೀತಿ, ಸುತ್ತ ಮುತ್ತ. ಪೂರಕಾರ್ಥ, ಒಂದಕ್ಕೊಂದು ಒಂದು ಪೂರಕವಾಗಿರುವಂಥದ್ದು. ಓದು ಬರಹ, ನೀತಿ ನಿಯಮ, ಇವೆಲ್ಲವೂ ಕೂಡ ಜೋಡಿ ಪದಗಳು. ನಡೆ ನುಡಿ, ತಿಂಡಿ ತೀರ್ಥ, ಬಟ್ಟೆ ಬರೆ, ಮನೆ ಮಠ, ಹಿತಮಿತ, ಆಚಾರ ವಿಚಾರ, ನಾಡು ನುಡಿ. ಇಲ್ಲಿ ಜೋಡಿ ಪದದಲ್ಲಿ ಯಾವ ವಿಧ ಅಂತ ಖಂಡಿತ ಕೇಳೋದಿಲ್ಲ, ಇದು ಜೋಡಿ ಪದನ ಅಂತ ಕೇಳ್ತಾರಷ್ಟೆ. ಇನ್ನು ವಿರುದ್ಧಾರ್ಥಕ ಪದಗಳು ಕೂಡ ಜೋಡಿ ಪದಗಳಾಗಿ ಬಳಕೆ ಆಗುತ್ತೆ. ಕನಸು ನನಸು, ಪಂಡಿತ ಪಾಮರ, ಹಗಲು ರಾತ್ರಿ, ಬೇವು ಬೆಲ್ಲ, ಆಚೆ ಈಚೆ, ಏಳು ಬೀಳು. ಅದೇ ರೀತಿಯಾಗಿ ಸಿಹಿ ಕಹಿ, ನೋವು ನಲಿವು. ಕೆಲವೊಂದು ಸತಿ ಅಸ್ಪಷ್ಟ ಅರ್ಥಗಳನ್ನು ಕೂಡ ನಾವು ಜೋಡಿ ಪದದಲ್ಲಿ ನೋಡ್ತೇವೆ. ನಾನು ಹೇಳಿದೆ ನೀರು ಗೀರು, ಒಂದಕ್ಕೆ ಅರ್ಥ ಇರುತ್ತೆ, ಒಂದಕ್ಕೆ ಅರ್ಥ ಇರಲ್ಲ, ಅದೇ ಅಸ್ಪಷ್ಟವಾದುದು ಅಂತ ಒಂದು ಪದ. ಕೂಲಿ ನಾಲಿ, ಹುಳು ಉಪ್ಪಟೆ, ಅರೆ ಬರೆ, ಅಡ್ಡಾದಿಡ್ಡಿ, ಈ ರೀತಿಯಾದ ಕೆಲವೊಂದು ಪದಗಳಲ್ಲಿ, ಎರಡು ಪದಗಳಲ್ಲಿ ಒಂದು ಪದಕ್ಕೆ ಅಸ್ಪಷ್ಟವಾದ ಅರ್ಥ ಇರುತ್ತೆ. ಹಾಗಾದರೆ ಇದ್ರ ಮೇಲೆ ಪ್ರಶ್ನೆಗಳನ್ನು ಹೇಗೆ ಕೇಳ್ತಾರೆ ನೋಡ್ತಾ ಬರೋಣ. ಇದೊಂದು ಅಭ್ಯಾಸ ಪತ್ರಿಕೆ ಇದೆ, ಪುಸ್ತಕದಲ್ಲಿದೆ, ಸಾಮಾನ್ಯ ಕನ್ನಡ ಪುಸ್ತಕದಲ್ಲಿರುವಂಥದ್ದನ್ನು ತೊಗೊಂಡಿದ್ದೀನಿ ನಾನು. ಪದಗಳಿಗೆ ಮೀರಿದ ವಿಶೇಷವನ್ನು ಅರ್ಥ ಕೊಡುವ ಪದಗಳನ್ನೇ ನಾವೇನಂತ ಕರಿತೀವಿ? ನುಡಿಗಟ್ಟು ಅಂತ ಕರಿತೀವಿ. ಆಪ್ಷನ್ ಡಿ ಸರಿಯಾದಂಥ ಉತ್ತರ. ಪದಗಳಿಗೂ ಮೀರಿದ ಅರ್ಥವನ್ನು ಅದು ಕೊಡ್ತಾ ಇರುತ್ತೆ. ಪ್ರಶ್ನೆ ಸಂಖ್ಯೆ 2, ಇವುಗಳಲ್ಲಿ ಯಾವುದು ದ್ವಿರುಕ್ತಿ ಅಲ್ಲ ಅಂತ ಕೇಳೋದು. ಅದನ್ನು ನಾವು ಸರಿಯಾಗಿ ಓದ್ಕೊಳ್ಬೇಕು. ಯಾವುದು ಅಂತ ಕೇಳಿದ್ರೆ ಯಾವುದು ಅಲ್ಲ ಅಂತ ಕೇಳಿರೋದು. ನೋಡಿ, ಈಗೀಗ ಅನ್ಬೇಕಾದ್ರೆ ಈಗ ಪ್ಲಸ್ ಈಗ, ಈಗ ಪ್ಲಸ್ ಈಗ ದ್ವಿರುಕ್ತಿ ಆಗುತ್ತೆ. ಹಚ್ಚ ಹಸಿರೂ ಅಷ್ಟೆ, ಹಸಿರು ಪ್ಲಸ್ ಹಸಿರು, ಅದನ್ನು ಬಿಡಿಸ್ಬೇಕು ನೀವು. ಹಸಿರು ಪ್ಲಸ್ ಹಸಿರು, ಹಚ್ಚ ಹಸಿರು, ಇದು ಕೂಡ ದ್ವಿರುಕ್ತಿನೇ. ಕೂಡಿಸಿ ಬರೆದಾಗ ಹಚ್ಚ ಅನ್ನುವಂಥ ಪದ ಬರ್ತಾ ಇದೆ, ಆದರೆ ಬಿಡಿಸಿದಾಗ ಹಸಿರು ಪ್ಲಸ್ ಹಸಿರು. ಓಡಿ ಓಡಿ, ಇಲ್ಲೂ ಕೂಡ ದ್ವಿರುಕ್ತಿ. ಹಾಗಾದರೆ ದ್ವಿರುಕ್ತಿ ಅಲ್ಲದ ಯಾವುದು? ನೀತಿ ನಿಯಮ. ಹಾಗಾದರೆ ಇದೇನಕ್ಕೆ ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬೋದು ನೀತಿ ನಿಯಮನ? ನೋಡಿ, ನೀತಿ ನಿಯಮ ಇಲ್ಲಿ ದ್ವಿರುಕ್ತಿ ಅಲ್ಲ, ಹಾಗಾದರೆ ಇದು ಜೋಡಿ ಪದ. ಮೂರನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಜೋಡಿ ಪದ ಅಲ್ಲ ಅಂತ ಕೇಳಿದರೆ, ಯಾವುದು ಜೋಡಿ ಪದ ಅಲ್ಲ ಅಂತಂದರೆ ನೋಡಿ, ಗತ್ತು ಗಮ್ಮತ್ತು ಜೋಡಿ ಪದ, ನೆರೆ ತೆರೆ ಜೋಡಿ ಪದ, ತಿಂಡಿ ತೀರ್ಥ ಜೋಡಿ ಪದ, ಕಡೆಗೆ ಪ್ಲಸ್ ಕಡೆಗೆ ಕಟ್ಟ ಕಡೆಗೆ, ಇದು ದ್ವಿರುಕ್ತಿ ಸ್ನೇಹಿತರೆ. ಕಟ್ಟ ಕಡೆಗೆ ಒಂದು ನೆನಪಿಡಿ, ದ್ವಿರುಕ್ತಿನಲ್ಲಿ ಎರಡನೇ ಅಕ್ಷರ ಸಜಾತಿಯ ಒತ್ತಕ್ಷರ ಆಗಿರುತ್ತೆ. ಮೊತ್ತ ಮೊದಲು, ಕಟ್ಟ ಕಡೆ, ತುತ್ತ ತುದಿ, ಇಲ್ಲೆಲ್ಲ ಪದಗಳಲ್ಲಿ ನೋಡಿ ಎರಡನೇ ಅಕ್ಷರ ವಿಜಾತಿಯ ಒತ್ತಕ್ಷರ, ಅಂದರೆ ಅದೇ ಜಾತಿಯ ಒತ್ತಕ್ಷರ. ತಾಗೆ ತಾವತ್ತು ಬಂದಿದೆ, ಟಾಗೆ ಟಾವತ್ತು ಬಂದಿದೆ. ಇದನ್ನು ಬಿಡಿಸ್ಬೇಕಾದ್ರೆ ನಾವೇನಂತ ಬಿಡಿಸ್ಬೇಕು ಹೇಳಿ? ಕಡೆಗೆ ಪ್ಲಸ್ ಕಡೆಗೆ, ಕಟ್ಟ ಕಡೆಗೆ, ಕಡೆಗೆ ಮತ್ತೆ ರಿಪೀಟ್ ಆಗಿದೆ, ದ್ವಿರುಕ್ತಿ ಅರ್ಥ ಇದೆ. ಹಾಗಾಗಿ.
ಉಳಿದಿದ್ದನ್ನು ನೀವು ಬಿಡಿಸ್ತಾ ಬನ್ನಿ. ಕೊನೆಗೆ ಉತ್ತರವನ್ನು ಹೇಳ್ತೀನಿ, ಬರೀ ಪ್ರಶ್ನೆಯನ್ನು ಹೇಳ್ಕೊತ ಹೋಗ್ತೀನಿ. ಜೋಡಿ ನುಡಿಗೆ ಉದಾಹರಣೆ ಯಾವುದು? 4 ಆಪ್ಷನ್ ಇದೆ, ಓದ್ಕೊಳ್ಳಿ. ಯಾವುದು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಪ್ರಶ್ನೆ ಸಂಖ್ಯೆ 6, ಅವರು ಅವಳಿ ಜವಳಿ ಮಕ್ಕಳು. ಇಲ್ಲಿ ಅವಳಿ ಜವಳಿ ಅನ್ನುವಂಥದ್ದು ಯಾವ ಪದ? ಜೋಡಿ ಪದನ, ದ್ವಿರುಕ್ತಿನ, ಅನುಕರಣ ಪದನ, ನುಡಿಗಟ್ಟು? ಯಾವ್ದು ನಿಮ್ಮ ಆನ್ಸರು ಕಮೆಂಟ್ ಮಾಡಿ. ಕೊನೆಗೆ ಇದೇ ವಿಡಿಯೋದಲ್ಲಿ ಆನ್ಸರನ್ನು ಹೇಳ್ತೀನಿ, ಅದಕ್ಕೆ ತಾಳೆ ನೋಡಿ. ಎಷ್ಟು ಸರಿ ಉತ್ತರ ಬರೆದಿದ್ರಿ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಅಭ್ಯಾಸ ಮಾಡ್ತಾ ಬರಬೇಕು ನೀವು. ಒಂದಷ್ಟು ಪ್ರಶ್ನೆಗಳು, ಒಂದು ಕಂಟೆಂಟನ್ನು ಓದಿ ಅದು ಸರಿಗೆ ನನಗೆ ಅರ್ಥ ಆಗಿದೆಯಾ ಅಂತ ಒಂದಷ್ಟು ಪ್ರಶ್ನೆಗಳು, ಒಂದು 20ರಿಂದ 30 ಪ್ರಶ್ನೆಗಳು ಅದಕ್ಕೆ ಸಂಬಂಧಪಟ್ಟಿದ್ದು ನೀವು ಓದಬೇಕು. ಸಮಾನಾರ್ಥಕ ಪದ ಅಂತ ತೊಗೊಂಡ್ರೆ ಅದಕ್ಕೆ, ನಂತರ ಜೋಡಿ ಪದ ಅಂತ ತೊಗೊಂಡ್ರೆ ಅಥವಾ ಸಂಧಿ, ಸಮಾಸ ಯಾವ್ದಾದ್ರು ತೊಗೊಳ್ಳಿ, ತತ್ಸಮ ತದ್ಭವ ಯಾವುದೋ ಒಂದು ಟಾಪಿಕ್ ಓದಿದ್ದೀರಾ ಅಂದರೆ ತಕ್ಷಣವೇ ಒಂದು 30-40 ಪ್ರಶ್ನೆಗಳನ್ನು ಬಿಡಿಸ್ತಾ ಬನ್ನಿ. ಆವಾಗ ನಿಮಗೆ ಉತ್ತರ ನಿರ್ದಿಷ್ಟವಾಗುತ್ತೆ. ಪರೀಕ್ಷೆನಲ್ಲೂ ಕೂಡ ಆ ಉತ್ತರ ಸರಿ ನನಗೆ ಅಂತ ನೀವು ಮಾರ್ಕ್ ಮಾಡೋದಕ್ಕೆ ಬೇಗ ಅನುಕೂಲ ಆಗುತ್ತೆ. ಪ್ರಶ್ನೆ ಸಂಖ್ಯೆ 7, ಪಾಂಡವರು ದ್ರೌಪದಿಯನ್ನೇ ಪಣಕ್ಕಿಟ್ಟು ದ್ಯೂತ ಮಾಡಿದರು. ಇದರಲ್ಲಿ ಪಣಕ್ಕಿಡು ಅನ್ನುವಂಥದ್ದು ಗೆರೆ ಎಳೆದ ಪದ ಏನನ್ನು ಸೂಚಿಸ್ತಾ ಇದೆ 4 ಆಪ್ಷನಲ್ಲಿ. ಎಂಟನೇದು, ಅವನು ಮರದ ತುತ್ತ ತುದಿಗೆ ಬಿರಬಿರನೆ ಏರಿದ. ಇಲ್ಲಿರುವ ದ್ವಿರುಕ್ತಿ ಪದ ಯಾವುದು? ಈ ಸಾಲಿನಲ್ಲಿ ದ್ವಿರುಕ್ತಿ ಪದ ಯಾವುದು ಅನ್ನೋದನ್ನು ಗುರುತಿಸ್ಬೇಕು ನೀವು. ತುತ್ತ ತುದಿನ, ಬಿರಬಿರನ, ಮರದ ತುದಿನ, ಯಾವುದು ಅಲ್ಲನ ಆಪ್ಷನ್. ಇನ್ನು 9ನೇ ಪ್ರಶ್ನೆ, ಯಾವುದು ನುಡಿಗಟ್ಟು ಪದವಲ್ಲ ಇವು ಕೆಳಗಿನವುಗಳಲ್ಲಿ? ಹೊಟ್ಟೆ ಉರಿ, ಕಟ್ಟುಕಟ್ಟಲೆ, ಬೆನ್ನು ತಟ್ಟು, ತೂರಿ ಬಿಡು. ಇವುಗಳಲ್ಲಿ ಯಾವುದು ನುಡಿಗಟ್ಟು ಅಲ್ಲ ಅನ್ನೋದನ್ನು ಗುರುತಿಸ್ಬೇಕು. ಅದೇ ರೀತಿಯಾಗಿ 10ನೇ ಪ್ರಶ್ನೆ, ತಲೆಬಾಗು ಅನ್ನುವಂಥ ಒಂದು ನುಡಿಗಟ್ಟಿದೆ, ಅದಕ್ಕೆ 4 ಆಯ್ಕೆಗಳಿದೆ, ಅದರಲ್ಲಿ ಯಾವುದು ರೈಟ್ ಆನ್ಸರ್ ಅನ್ನೋದನ್ನು ಹೇಳಿ. ಶರಣಾಗುವುದು, ಮುಖ್ಯ ಭಾಗ ಭಾಗಿಸುವುದು, ಬುದ್ಧಿವಂತಿಕೆ ತೋರು, ಯಾವುದು ಅಲ್ಲ. 11ನೇ ಪ್ರಶ್ನೆ, ನಿಟ್ಟುಸಿರು ಬಿಡು ಅಂತಂದರೆ ಆಪ್ಷನ್ 4 ಆಪ್ಷನ್ಗಳಿದೆ, ಅದರಲ್ಲಿ ಯಾವುದು ಸರಿ ಉತ್ತರ ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ಥರ ಕುಗ್ಗಿ ಹೋಗು ಅಂತ ಒಂದು ನುಡಿಗಟ್ಟಿದೆ, ಇದರ ಅರ್ಥ ಏನು 4 ಆಪ್ಷನಲ್ಲಿ, ಅದನ್ನು ಕಮೆಂಟ್ ಮಾಡಿ. ಮೈ ಮರೆ ಅನ್ನೋದಕ್ಕೆ ಕೂಡ 4 ಆಪ್ಷನ್ ಇದೆ ನೋಡಿ, ಅದನ್ನು ಓದ್ಕೊಳ್ತೀರಾ ಅಂತೀನಿ. ನಾನೇ ಅಷ್ಟನ್ನು ಓದಿದ್ರೆ ತುಂಬ ಲಾಂಗ್ ಆಗುತ್ತೆ ವಿಡಿಯೋ, ಹಾಗಾಗಿ ಓದ್ಕೊಳ್ಳಿ. ನಂತರ ಅದೇ ರೀತಿಯಾಗಿ ಇಲ್ಲೊಂದಷ್ಟು ಪ್ರಶ್ನೆಗಳಿದೆ. ಕಣ್ಣು ಕೆಂಪಗೆ ಮಾಡು ಅನ್ನುವಂಥ ನುಡಿಗಟ್ಟಿಗೆ 4 ಆಯ್ಕೆಗಳಲ್ಲಿ ನಿಮ್ಮ ಉತ್ತರ ಯಾವುದು? ಅದೇ ಥರ ಕತ್ತಿ ಮಸೆ, ಇಲ್ಲಿ ಗುಂಪಿಗೆ ಸೇರಿದ ಪದವನ್ನು ನಾವು ಗುರುತಿಸಬೇಕು. ಇದರಲ್ಲಿ 3 ದ್ವಿರುಕ್ತಿ ಒಂದು ಜೋಡಿ ಪದ ಇರ್ಬೋದು, ಅಥವಾ 3 ಜೋಡಿ ಪದ ಒಂದು ದ್ವಿರುಕ್ತಿ ಇರ್ಬೋದು. ಈ ರೀತಿಯಾಗಿ ಕೂಡ ಕೊಡ್ತಾರೆ ಗುಂಪಿಗೆ ಸೇರಿದ ಪದ. ಇವಾಗ ಬೇವು ಬೆಲ್ಲ, ನೋವು ನಲಿವು, ನೆರೆ ಹೊರೆ, ಅಟ್ಟಹಾಸ, ಯಾವುದನ್ನು ನೀವು ಬೇರೆ ಮಾಡ್ತೀರಾ? ಬಟ್ಟ ಬಯಲು, ಕೊಟ್ಟ ಕೊನೆ, ಅರೆಬರೆ, ಬಗ್ಗುಬಡಿ. 18ನೇ ಪ್ರಶ್ನೆಯಲ್ಲಿ ಸರಸರ, ಪಳಪಳ, ರೊಯ್ಯನೆ, ಮೆಲ್ಲ ಮೆಲ್ಲ.
19ನೇ ಪ್ರಶ್ನೆ ಬೇಗ ಬೇಗ, ನಟ್ಟ ನಡುವೆ, ಅಂಕೆ ಸಂಖ್ಯೆ, ಚಿಕ್ಕ ಚಿಕ್ಕ. 20ನೇ ಪ್ರಶ್ನೆ ಕೈ ಕೆಸರು, ಕಣ್ತೆರೆ, ಒಳಗಣ್ಣು ತೆರೆ, ತುತ್ತ ತುದಿ. ಈ 20 ಪ್ರಶ್ನೆಗಳು ಕೂಡ ನೀವು ಉತ್ತರಿಸಿ. ಈಗ ನೋಡಿ ಉತ್ತರಕ್ಕೆ ಬರೋಣ. ಮೊದಲನೇ ಪ್ರಶ್ನೆಗೆ ಆಪ್ಷನ್ ಡಿ ನುಡಿಗಟ್ಟು. ಪ್ರಶ್ನೆ 2 ಆಪ್ಷನ್ ಡಿ ನೀತಿ ನಿಯಮ. ಪ್ರಶ್ನೆ 3 ಆಪ್ಷನ್ ಎ ಕಟ್ಟಕಡೆಗೆ. ನಾಲ್ಕನೇ ಪ್ರಶ್ನೆ ಆಪ್ಷನ್ ಬಿ ಗದಾ ಪ್ರಹಾರ. ಐದನೇ ಪ್ರಶ್ನೆ ಆಪ್ಷನ್ ಸಿ ಅಕ್ಕಪಕ್ಕ. ಆರನೇ ಪ್ರಶ್ನೆ ಎ ಜೋಡಿ ಪದ. ಇನ್ನು ಉಳಿದಂತೆ ನೀವು ನೋಡ್ಕೊಳ್ತಾ ಬನ್ನಿ, ಅಲ್ಲೇ ಇದೆ ಪ್ರಶ್ನೆಗಳು, ಅಲ್ಲೇ ಇದೆ ಉತ್ತರಗಳು ಕೂಡ ಇದೆ. ತಾಳೆಯನ್ನು ನೋಡ್ತಾ ಬನ್ನಿ. ಇದನ್ನು ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ. ನೀವು ಬರೆದಂಥ ಉತ್ತರಕ್ಕೆ ತಾಳೆ ನೋಡ್ತಾ ಬನ್ನಿ. ನೀವು ಬರೆದಿರುವಂಥ ಉತ್ತರಕ್ಕೆ ತಾಳೆ ನೋಡ್ತಾ ಬನ್ನಿ. ಇದೇ ರೀತಿಯಾಗಿ ಒಂದೊಂದು ವಿಷಯನ ಓದ್ತಾ ಅಭ್ಯಾಸ ಪತ್ರಿಕೆಯನ್ನು ಮಾಡ್ತಾ ಬರೋಣ. ಯಾರಿಗೆ ಪುಸ್ತಕದ ಅಗತ್ಯ ಇದೆ, ಈಗಾಗಲೇ ನಾನು ನಂಬರನ್ನು ಕೊಟ್ಟಿದ್ದೀನಿ, ಆ ನಂಬರ್ ಮುಖಾಂತರ ಮಾಹಿತಿಯನ್ನು ಪಡ್ಕೊಳ್ಳಿ.